ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಗುರುಚರಿತ್ರೆಯ ಹದಿನೇಳನೇ ಅಧ್ಯಾಯ. ಕಳೆದ ವಾರ ಹದಿನಾರ ಹದಿನಾರನೇ ಅಧ್ಯಾಯ ಮುಗಿದಿತ್ತು. ಈ ವಾರ ಹದಿನ ಹದಿನೇಳನೇ ಅಧ್ಯಾಯ, ಬ್ರಾಹ್ಮಣ ಪುತ್ರನಿಗೆ ವಿದ್ಯಾಲಾಭ. ನಾಮಧಾರಕನು ಪರಮಭಕ್ತಿಯಿಂದ ಶ್ರೀ ಗುರುಚರಿತ್ರೆಯನ್ನು ಆಲಿಸುತ್ತಿರಲು ಸಿದ್ಧಮುನೀಂದ್ರರು ಮುಂದುವರೆದು ಕೃಷ್ಣಾತೀರದಲ್ಲಿ ನಡೆದ ಪ್ರಸಂಗವೊಂದನ್ನು ವಿವರಿಸಿದರು. ಆಷಾಢ ಮಾಸ ಕಳೆದು ಚಾತುರ್ಮಾಸ ಪ್ರಾರಂಭವಾಗಿತ್ತು. ಶ್ರೀಗಳು ತಮ್ಮ ರಹಸ್ಯ ತಪಶ್ಚರ್ಯವನ್ನು ಮುಂದುವರೆಸಿದರು. ಜನರಿಂದ ದೂರವಾಗಿ ಏಕಾಂತದಲ್ಲಿ ಅವರು ಇರಲು ಬಯ ಇರಲು ಬಯಸಿದರೂ ಜನರು ಅವರಿಲ್ದ ಅವರಿದ್ದಲ್ಲಿಗೆ ಧಾವಿಸುತ್ತಿದ್ದರು. ಹಸಿದ ಕರುವು ತಾಯಿಯನ್ನು ಹುಡುಕಿಕೊಂಡು ಬರುವಂತೆ, ಕಸ್ತೂರಿ ಪರಿಮಳಕ್ಕೆ ಎಲ್ಲರೂ ಆಕರ್ಷಿತರಾಗುವಂತೆ ಭಕ್ತರು ಅವರಿದ್ದೆಡೆಗೆ ತಂಡೋಪತಂಡವಾಗಿ ಆಗಮಿಸುತ್ತಿದ್ದರು. ಅವರ ಮಹಿಮಾ ಪ್ರಸಂಗಗಳು ಎಲ್ಲೆಡೆ ಹಬ್ಬಿತ್ತು. ಕೊಲ್ಲಾಪುರದಲ್ಲಿ ವೇದ ವೇದಾಂಗದ ಪಾರಂಗತರಾದ ಬ್ರಾಹ್ಮಣೋತ್ತಮನೊಬ್ಬನಿದ್ದನು. ದುರ್ದೈವದಿಂದ ಅವನಿಗೆ ಮಂದಮತಿಯಾದ ಪುತ್ರನೊಬ್ಬನಿದ್ದನು. ಎಲ್ಲರೂ ಅವನನ್ನು ದಡ್ಡನೆಂದು ತೆಗಳುತ್ತಿದ್ದರು. ಇದರಿಂದ ಆ ಬಾಲಕನಿಗೆ ವೈರಾಗ್ಯ ಮೂಡಿ ಮನೆಯನ್ನು ತೊರೆದು ಅನ್ನ ನೀರುಗಳನ್ನು ಬಿಟ್ಟು ಪ್ರಾಣತ್ಯಾಗ ಮಾಡುವ ನಿರ್ಧಾರ ಮಾಡಿದನು. ಆಗ ಅವನಿಗೆ ಬಿಲ್ಲವಾಡಿಯ ಭುವನೇಶ್ವರಿ ಮಾತೆಯನ್ನು ಕುರಿತು ಸೇವೆ ಮಾಡಿದರೆ ತನಗೆ ಜ್ಞಾನ ದೊರೆಯಬಹುದೆಂಬ ಯೋಚನೆ ಬಂದಿತು. ಬಿಲ್ಲವಾಡಿಯನ್ನು ತಲುಪಿದ ಆ ಬ್ರಾಹ್ಮಣ ಯುವಕನನ್ನು ಕ್ಷೇತ್ರ ದೇವತೆಯಾದ ಭುವನೇಶ್ವರಿಯನ್ನು ಸಂದರ್ಶಿಸಿ ಅನ್ನ ಆಹಾರಗಳನ್ನು ತೊರೆದು ಪ್ರಾರ್ಥಿಸುತ್ತಾ ನಿಂತನು. ಹೀಗೆ ಮೂರು ದಿನಗಳಾದರೂ ದೇವಿ ಅವನಿಗೆ ಒಲಿಯಲಿಲ್ಲ, ಸ್ವಪ್ನ ಸೂಚನೆಯೂ ಆಗಲಿಲ್ಲ. ಬೇಸತ್ತ ಬ್ರಾಹ್ಮಣನು ತನ್ನ ನಾಲಿಗೆಯನ್ನು ಕತ್ತರಿಸಿ ದೇವಿಯ ಮುಂದಿಟ್ಟು, ತಾಯಿ, ಇನ್ನು ನಿನಗೆ ಪ್ರೀತಿಯಾಗದಿದ್ದರೆ ತನ್ನ ತಲೆಯನ್ನೇ ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ ಎಂದು ಸಂಕಲ್ಪ ಮಾಡಿದನು. ಬ್ರಾಹ್ಮಣನ ನಿಶ್ಚಲ ಭಕ್ತಿಗೆ ಒಲಿದ ಭುವನೇಶ್ವರಿಯು, ಮಗನೇ, ಸಿಟ್ಟಾಗಬೇಡ, ನೀನು ಈಗಲೇ ಕೃಷ್ಣಾ ತೀರದಲ್ಲಿರುವ ಔದುಂಬರ ಕ್ಷೇತ್ರಕ್ಕೆ ಹೋಗು. ಅಲ್ಲಿ ತ್ರಿಮೂರ್ತಿ ಸ್ವರೂಪರಾದ ಮಹಾತ್ಮರೊಬ್ಬರು ಇದ್ದಾರೆ, ಅವರಿಂದ ನಿನ್ನ ಮನದಾಸೆ ಈಡೇರುತ್ತದೆ ಎಂದು ಸೂಚಿಸಿದಳು. ಬ್ರಾಹ್ಮಣನು ದೇವಿಯ ಸೂಚನೆಯಂತೆ ಔದುಂಬರ ಕ್ಷೇತ್ರವನ್ನು ತಲುಪಿ ಶ್ರೀ ಗುರುಗಳ ದರ್ಶನ ಮಾಡಿ ಭಾರಿ ಭಾರಿಗೂ ಅವರಿಗೆ ನಮಸ್ಕರಿಸಿ ಮನಸ್ಸಿನಲ್ಲಿಯೇ ಅವರನ್ನು ಸ್ತೋತ್ರ ಮಾಡಿದನು. ಎಲ್ಲವನ್ನೂ ಬಲ್ಲ ಶ್ರೀ ಗುರುಗಳು ಅವನ ಮನಸ್ಸಿನ ಅಭಿಷ್ಟೆಯನ್ನು ಅರಿತು ತಮ್ಮ ಬಳಿ ಬರುವಂತೆ ಸಂಜ್ಞೆ ಮಾಡಿ ಹತ್ತಿರ ಕರೆದು ತಮ್ಮ ವರದ ಹಸ್ತವನ್ನು ಅವರ ಶಿರದ ಮೇಲೆ ಇಟ್ಟರು. ಕೂಡಲೇ ಅವನಿಗೆ ನಾಲಿಗೆ ಗೋಚರಿಸಿತು. ಗುರು ಕೃಪೆಯಿಂದ ಸಕಲ ವಿದ್ಯೆಗಳೂ ಅವನಿಗೆ ಕರಗತವಾದವು. ಹೀಗೆ ಶ್ರೀ ಗುರು ಮಹಿಮೆಯ ಅಪಾರ ಎಂದು ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬುದಲ್ಲಿಗೆ ಓರ್ವ ಬ್ರಾಹ್ಮಣ ಪುತ್ರನಿಗೆ ವಿದ್ಯಾಲಾಭವೆಂಬ ಶ್ರೀ ಗುರುಚರಿತ್ರೆಯ ಹದಿನೇಳನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಗುರುಗಳನ್ನು ನಂಬಿದರೆ ಯಾವುದು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋಕ್ಕೆ ಇದು ಈ ಕಥೆಯೇ ಒಂದು ಸಾಕ್ಷಿ. ಕಥೆಯಲ್ಲ, ಇದು ನಡೆದ ಸಂಗತಿಯನ್ನು ನಮಗೆ ತಿಳಿಸಿದ್ದಾರೆ ವಿಸ್ತಾರವಾಗಿ.
ಎಲ್ಲರೂ ಗುರುಗಳನ್ನು ನೆನೆದು ನಮ್ಮ ಅಭಿಷ್ಟ ಅಭಿಷ್ಟಗಳನ್ನು ಪೂರೈಸ್ಕೊಳ್ಳೋಣ. ಪ್ರತಿದಿನ ಗುರುಚರಿತ್ರೆಯನ್ನು ಕೇಳ್ತಾ ಬನ್ನಿ. ಸಾಧ್ಯವಾದರೆ ಪಾರಾಯಣ ಮಾಡಿ, ಆಗದಿದ್ದರೆ ಗುರುಚರಿತ್ರೆಯನ್ನು ಕೇಳಿ. ನಾನು ಹಾಕಿದ ವಿಡಿಯೋವೇ ಕೇಳಬೇಕಂತಿಲ್ಲ, ತುಂಬ ಜನ ವಿಡಿಯೋ ಹಾಕಿದ್ದಾರೆ ಗುರುಚರಿತ್ರೆದು. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಕೇಳಿ. ಗುರುಗಳ ಚರಣಗಳನ್ನು ನಂಬಿ ಅವರ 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 ನಂಬಿದವರಿಗೆ ಯಾವತ್ತೂ ಕೈ ಬಿಡೋದಿಲ್ಲ. ಸೊ ಸರ್ವೇ ಜನ ಸುಖಿನೋ ಭವಂತು.